ನಮಸ್ಕಾರ friends, welcome back to my channel. ಬರ್ರಿ ಫ್ರೆಂಡ್ಸ್, ದಿನ ಮಾಡಿದ ಕೆಲಸ ಮಾಡಮ್ ಬರ್ರಿ. ನೋಡಿರಿ, ಗ್ಯಾಸ್ ಎಷ್ಟರ ತಿಕ್ಕ್ರಿ, ಎಷ್ಟರ ತೊಳೀರಿ, ಅದು ಒಂದು ಸ್ವಲ್ಪ ಏನಾರ ಉಕ್ತಪ್ಪ ಅಂದ್ರೆ ಕರ್ರಗೆ ಕಲೆ ಕುಂತು ಬಿಡ್ತೈತೆ. ಹಾಗೆ ತಿಕ್ಕಿದ್ರೂ ಹೋಗಂಗಿಲ್ಲ. ಇದೊಂದು ನಮ್ಮದು ಗ್ಯಾಸ ಪ್ಲೇನಾಗೆ ಇಲ್ಲ, ಅಲ್ಲಿ ನಡುವೆ ರೌಂಡ್ ರೌಂಡ್ ಅದಾವೆ. ಅದ್ರೊಳಗೆ ಹೊಲಸು ಕುಂತಂದ್ರೆ ಎಷ್ಟು ತಿಕ್ಕಿದ್ರೂ ಹೋಗಂಗಿಲ್ಲ, ಹಂಗಾಗಿ ಬಿಡ್ತೈತಿ. ದಿನಾ ತಿಕ್ತೀನಿ ನೋಡಿದ್ರೆ, ಆದರೂ ಅದು ಅಷ್ಟು ಹೊಲಸು ಆಗ್ತೈತೆ ನೋಡಿರಿ ಗ್ಯಾಸ. ಅದಕ್ಕೆ ಸ್ವಲ್ಪ ಮೊದಲು ವಿಮ್ ಹಾಕ್ತೀನಿ, ವಿಮ್ ಜೆಲ್ ಹಾಕಿ ನೀರು ಹಾಕಿ ಸ್ವಲ್ಪ ನೆನೆಯಕ್ಕೆ ಬಿಟ್ಟಿರ್ತೀನಿ. ನೆನೆಯಕ್ಕೆ ಬಿಟ್ಟು ಆಮೇಲೆ ಅದು ತಿಕ್ತೀನಿ ರೀ. ಅದೊಂದು ನಡುವಿಂದು ಇದು ಒಂದು ಕಬ್ಬಿಣದ ಅದು ಲೂಸ್ ಆಗಿಬಿಟ್ಟೈತಿ, ಏನಾಗೈತೆ ಗೊತ್ತಿಲ್ಲ, ಮುರ್ದಂಗೆ ಆಗೈತೆ ಅದು. ನೋಡಿರಿ ಎಷ್ಟು ಹೊಲಸಾಗೈತಿ. ದಿನ ರಾತ್ರಿ ಮಕ್ಕೋಬೇಕಾದ್ರೆ ಅಥವಾ ಮುಂಜಾನೆ ಎದ್ದ ಕೂಡ್ಯಾರ ಒಂದು ಟೈಮ್ ಗ್ಯಾಸ್ ತಿಕ್ಕಿ ಇದು ಒರೆಸಿರ್ತೀನಿ. ಆದರೂ ಅದು ಗ್ಯಾಸ್ ಅದು ತನ್ನ ಆಕಾರನೇ ಆಗಿರ್ತೈತೆ. ಅದು ಗ್ಯಾಸ್ ತೊಳ್ಯಕ್ಕೆ ಒಂದು ಕೆಟ್ಟ ಬೇಸ್ರ ಆಕೈತಿ. ಅದು ಹೊಲಸಿತ್ತಂದ್ರೆ ಅಡ್ಗೆ ಮಾಡಕ್ಕೆ ಮನ್ಸಾಗಂಗಿಲ್ಲ, ಅಷ್ಟು ಹೊಲಸಾಯ್ತಂದ್ರೆ. ದಿನ ದಿನ ತೊಳೆದ್ರೇ ಹಿಂಗೈತಿ ಇದು. ದಿನ ಸ್ವಚ್ಛ ಮಾಡಿದ್ರೆ ಸಮಾಧಾನ ಆಗುತ್ತೆ, ಇಲ್ಲಾಂದ್ರೆ ಅದ್ರ ಮೇಲೆ ವಾಪಸ್ ಅಡ್ಗೆ ಮಾಡಕ್ಕೆ ಮನ್ಸಾಗಂಗಿಲ್ಲ. ತಿಕ್ತೀನಿ ಫಸ್ಟ್ ಅದನ್ನು ವಿಮ್ ಜೆಲ್ ಹಾಕಿ ತಿಕ್ಕಿ ಆಮೇಲೆ ಏನೈತೆ ಅರ್ವಿ ತೊಗೊಂಡು ಒರೆಸ್ಬಿಡ್ತೀನಿ ಎಲ್ಲ ಕಡೆ ಕ್ಲೀನಾಗಿ. ಅಂದ್ರೆ ನೆಕ್ಸ್ಟ್ ಅಡ್ಗೆ ಮಾಡೋಕೆ ಅನುಕೂಲ ಆಕೈತಿ ಅಂಥೇಳಿ. ದಿನಾ ಕೆಲಸ ಮಾಡಿ ಮಾಡಿ ಸುಸ್ತಾಕೈತಿ, ಆದರೂ ಮಾಡಲೇಬೇಕಲ್ಲ. ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಅದೇನು ಅದು ಸಬ್ಸ್ಕ್ರೈಬ್ ಅನ್ನೋ ಇದ್ರ ಮೇಲೆ ಪ್ರೆಸ್ ಮಾಡಿದ್ರೆ ಆಯಿತು, ನೀವೇನು ಜಾಸ್ತಿ ಕೆಲಸ ಮಾಡೋದು ಇರಲ್ಲ ಅದ್ರಾಗ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಅದರಿಂದ ಏನೂ ಲಾಸೂ ಆಗಂಗಿಲ್ಲ ಅಥವಾ ಭಾಳ ಟೈಮೂ ತೊಗೊಳಂಗಿಲ್ಲ. ಮಾಡಿ ನೋಡಿದ್ರೆ ನಮಗೂ ಖುಷಿ ಆಗುತ್ತೆ. ಹಂಗೆ ಒಂದು ವಿಡಿಯೋಕ್ಕೆ ಲೈಕ್ನು ಮಾಡಿರಿ. ಯಾರೆಲ್ಲ ಹೊಸ್ದಾಗಿ ನೋಡ್ತಿರ್ತೀರಿ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿರಿ. ಡೈಲಿ ಲಾಗ್ ಅಂದ್ರೆ ಡೈಲಿ ಮನ್ಯಾಗ ಏನು ಕೆಲಸ ಇರ್ತೈತಿ ಅದೇ ತೋರಿಸ್ತಿರ್ತೈತಿ, ಮತ್ತೇನಿಲ್ಲ. ನಮ್ಮದು ಡೈಲಿ ರುಟೀನ್ ಹೆಂಗೆ ನಡಿತೈತೆ ಅಂಥೇಳಿ ವಿಡಿಯೋದೊಳಗೆ ತೋರಿಸೋದಷ್ಟೇ. ತಿಕ್ಕದಾಯಿತು. ಈಗ ಅರ್ವಿ ತೊಗೊಂಡು ಎಲ್ಲ 2-3 ಸಲ ಅದನ್ನು ಒರೆಸ್ಕೊಂಡು ಒರೆಸ್ಕೊಂಡು ಹಿಂಡಿ ಹಿಂಡಿ ಸ್ವಚ್ಛ ನೀರು ಹಾಕಿ ಹಿಂಡಿ ಒಂದು 3 ಸಲ ಒರೆಸ್ದಾಗ ಎಲ್ಲ ಕ್ಲೀನ್ ಆಕೈತೆ. ಅಲ್ಲಿ ತನಕ ಕ್ಲೀನ್ ಆಗಂಗಿಲ್ಲ ಅದು.
ರಾತ್ರಿ ಕ್ಲೀನ್ ಮಾಡಿಟ್ಟು ಅಂದ್ರೆ ಮುಂಜಾನೆದ್ದು ಅಡುಗೆ ಮಾಡೋಕೆ ಚಲೋ ಆಗ್ತೈತೆ ಪಟಕ್ಕನೆ. ಮುಂಜಾನೆ ಕ್ಲೀನ್ ಮಾಡ್ಬೇಕಂದ್ರೆ ಮತ್ತು ಅದಕ್ಕೆ ಒಂದು 10-15 ನಿಮಿಷ ಹೋಗೇ ಬಿಡ್ತೈತಿ. ಆಮೇಲೆ ಮತ್ತು ನಾಷ್ಟ ಚಹಾ ಲೇಟ್ ಆಗಿಬಿಡ್ತೈತಿ. ಜಾಸ್ತಿ ಹೊಲಸಾಗಿರಲಿಲ್ಲ ಅಂದ್ರೆ ಬಿಟ್ಟಿರ್ತೀನಿ, ಮುಂಜಾನೆ ಒರ್ಸಿರಾಯ್ತು ಅಂಥೇಳಿ. ಜಾಸ್ತಿ ಹೊಲಸಾಗಿತ್ತಂದ್ರೆ ರಾತ್ರಿನೇ ಮಾಡಿಬಿಡ್ತೀನಿ, ಯಾಕಂದ್ರೆ ಮುಂಜಾನೆ ಭಾಳ ಟೈಮ್ ಹಿಡಿತೈತಿ ಅದಕ್ಕೆ. ಮೊದಲು ಅದನ್ನು ನೆನೆಯಕ್ಕೆ ಬಿಡಬೇಕು, ಆಮೇಲೆ ತಿಕ್ಕಬೇಕು, ಆಮೇಲೆ ಒರೆಸ್ಬೇಕು. ಹಿಂಗಾಗಿ ಈ ರೀತಿ ಜಾಸ್ತಿ ಹೊಲಸಾಗಿತ್ತಂದ್ರೆ ರಾತ್ರಿನೇ ತಿಕ್ಕಿಟ್ಬಿಡ್ತೀನಿ ನಾನು. ಮುಂಜಾನೆದು ಡೈರೆಕ್ಟ್ ನಾಷ್ಟಕ್ಕೇ. ಇವತ್ತು ನಿನ್ನಿದು ದೋಸೆದು ಹಿಟ್ಟು ಉಳಿದಿತ್ತು ಒಂದು ಸ್ವಲ್ಪ, ಅದನ್ನು ಪಡ್ಡು ಮಾಡ್ಬೇಕಂಥೇಳಿ ಇಟ್ಟೀನಿ. ಅದು ಫ್ರಿಜ್ ಒಳಗೆಲ್ಲ ಜುಣು ಜುಣು ಅಂತಿರ್ತೈತಿ ಈಗ ಥಂಡಿ ಒಳಗೆ. ಸ್ವಲ್ಪ ಮುಂಚೆನೇ ಒಂದು ಅರ್ಧ ತಾಸು ಅಥವಾ ಒಂದು 20 ನಿಮಿಷ ಹೊರಗೆ ತೆಗೆದು ಇಡ್ಬೇಕು ಅದನ್ನು. ನೋಡಿರಿ ಎಷ್ಟು ಸ್ವಚ್ಛ ಆಯಿತು ಗ್ಯಾಸ್, ಥಳ ಥಳ ಅನ್ನಕತ್ತೈತೆ ನೋಡಿರಿ. ಆಮೇಲೆ ಬಾಂಡೆ ನೋಡಿರಿ, ಬಾಂಡೆನ ಚಂತನ ತಿಕ್ಕಬೇಕು, ತಿಕ್ಕಿಟ್ಟಿನಿ ಸ್ವಲ್ಪ ಅದಾವು. ಪಡ್ಡು ಮಾಡಿ ನೋಡಿರಿ ನಾಷ್ಟಕ್ಕೆ. ಚಟ್ನಿ ಮಾಡೀನಿ, ಚಟ್ನಿ ರೆಡಿ ಆಗೈತಿ, ಪಡ್ಡನ್ನು ರೆಡಿ ಆಗೈತಿ. ನಮ್ಮ ಅಪ್ಪು ಸ್ಕೂಲಿಗೆ ಹೋಗಕ್ಕೆ ಪಡ್ಡು ಮಸ್ತ್ ಬಂದ ನೋಡಿರಿ, ಕ್ರಿಸ್ಪಿ ಆಗ್ಯಾವ ಪಡ್ಡು. ಕ್ರಿಸ್ಪಿ ಪಡ್ಡು ಜೊತೆ ಚಟ್ನಿ ಸವಿಯಲು ಸಿದ್ಧ. ಹಿಟ್ಟು ನೋಡ್ರಿ, ಅದು ಭಾಳ ತಣ್ಣಗಿರುತ್ತೆ ಅಂತ ನೀರು ಹಾಕಿ ಕಡಾಯ್ದಾಗ ಬೊಗಣಿ ಇಟ್ಟಿನಿ. ಅದ್ರಾಗ ಫುಲ್ ಕೋಲ್ಡ್ ಇತ್ತಂದ್ರೆ ಸರಿ ಆಗಂಗಿಲ್ಲ, ಸ್ವಲ್ಪ ಕೋಲ್ಡ್ ಹೋಗ್ಬೇಕು ಅದ್ರಂದೆಲ್ಲ. ನೋಡ್ರಿ ಎಷ್ಟು ಮೆತ್ತಗಾಗ್ಯಾವ, ಸೋಡಾ ಹಾಕಿಲ್ಲ ಏನಿಲ್ಲ. ಹಿಟ್ಟು ಚಲೋ ಇತ್ತಂದರೆ ಸೋಡಾ ಹಾಕೋ ಅವಶ್ಯಕತೆ ಏನಿರಂಗಿಲ್ಲ. ಪಡ್ಡಿನೊಳಗೆ ಸ್ವಲ್ಪ ಚಟ್ನಿ ಅಳಕನೇ ಇರ್ಬೇಕು, ಅಂದರೆ ಹಚ್ಕೊಂಡು ತಿನ್ನಕ್ಕೆ ಬರ್ತೈತಿ. ದೋಸೆದೊಳಗೆ ಏನೈತಿ ಸ್ವಲ್ಪ ಗಟ್ಟಿ ಇರ್ಬೇಕು, ಅಂದರೆ ಚಂದ. ನಮ್ಮ ಅಪ್ಪಗೆ ಟಿಫಿನ್ ಬಾಕ್ಸ್ ಕಟ್ಟಾಕತ್ತೇನೆ ರೀ, ಸ್ಕೂಲಿಗೆ ಹೋಗ್ತಾನೆ ಈಗ, ರೆಡಿ ಆಗ್ಯಾನ. ಆಮೇಲೆ ಇವತ್ತು ನೋಡಿರಿ ಇದೊಂದು ಬ್ಲೌಸ್ ಹೊಲ್ದೆ, ರೆಡ್ ಕಲರ್ ಶೈನಿಂಗ್ ಬ್ಲೌಸ್ ಇದು. ಇದ್ರೊಳಗೆ ಶೈನಾಗ ಕಾಣವಲ್ದು. ನಿನ್ನೆ ಹೊಲ್ದಿದ್ದೆ, ಇವತ್ತೇನೈತಿ ಸ್ಲೀವ್ಸ್ ಹಚ್ಚೋದಿತ್ತು, ಸ್ಲೀವ್ಸ್ ಹಚ್ಚಿ ಪಟ್ಟಿ ಹಚ್ಚೋದಿತ್ತು, ಕಾಜು ಪಟ್ಟಿ ಉಕ್ಸ್ ಪಟ್ಟಿ ಹಚ್ಚಿ ಎಲ್ಲ ಫಿಟ್ಟಿಂಗ್ ಗಿಟ್ಟಿಂಗ್ ಕರೆಕ್ಟಾಗಿ ಮಾಡಿ ಇದೊಂದು ಬ್ಲೌಸ್ ರೆಡಿ ಮಾಡಿದ್ನಿ ಇವತ್ತು. ಇದು ಮೊನ್ನೆ ರೆಡಿ ಮಾಡಿದ್ದೆ, ಹಸ್ರು ಕಲರ್. ಇವು ಆನ್ಲೈನಾಗ ತರಿಸಿದ್ನಲ್ಲ ಮೊನ್ನೆ, ಅವೇ ಬ್ಲೌಸ್ ಇವು, ಹಸ್ರ ಮತ್ತು ಬ್ಲೌಸು. ಇದೊಂದು ರೆಡಿ ಮಾಡೀನಿ. ಇನ್ನೂ ಎರಡು ಕಟ್ ಮಾಡಿಟ್ಟಿನಿ. ಅವು ಟೈಮ್ ಸಿಕ್ಕಾಗ ಸ್ವಲ್ಪ ಸ್ವಲ್ಪ ಹೊಲಿತೀನಿ. ನೋಡಿರಿ ಈ ರೀತಿ ವರ್ಕ್ ಮಾಡಿ ನಾನೇ ನಮ್ಮ ಅಪ್ಪು ಕಿತ್ತು ಬಿಟ್ಟಾನ ಇದನ್ನು.
ಸ್ವಲ್ಪ ಇದಾಗಿ ಅಚ್ಚಿಕಿಚ್ಚಿಗೆ ಆಗ್ಯಾವು. ಸ್ಟೋನ ಬೀಡ್ಸ ತಂದು ನಾನೇ ಮನೆಯೊಳಗನೆ ಪ್ಯಾಕಿಕ್ಲೆ ಹಚ್ಚೀನಿ. ಜಾಸ್ತಿ ವರ್ಕ್ ಮಾಡಿಲ್ಲ, ಇಷ್ಟ ಮಾಡ್ಬೇಕಾದ್ರೆ ಬೇಸ್ರ ಆಗಿಬಿಡ್ತು, ಕೈ ಹಿಡಿತೈತಿ. ಹುಡುಗರು ಮಾಡಿಸ್ಕೊಡಂಗಿಲ್ಲ, ಕಿರಿಕಿರಿ ಮಾಡ್ತಾವೆ. ಅದಕ್ಕೆ ಸಿಂಪಲ್ಲಾಗಿ ಮಾಡೀನಿ. ಮತ್ತು ಮುಂದಿನ ಬ್ಲೌಸಿಗೆ ನೋಡೋಣ. ಟೈಮ್ ಇತ್ತಂದ್ರೆ ಚಂದಾಗಿ ಕುಂತು ಮಾಡ್ತೀನಿ. ಇನ್ನೂ ತೋಳಿಗೆ ಮಾಡಿಲ್ಲ, ತೋಳಿಗೆ ಮಾಡಬೇಕು. ಇದು ರೆಡ್ ಬ್ಲೌಸಿಗೂ ಮಾಡಬೇಕು. ಸುಮ್ಮ ಸಿಂಪಲಾಗಿ ಸಿಂಪಲಾಗಿ ಮಾಡ್ತೀನಿ. ಇಲ್ಲಾಂದ್ರೆ ಜಾಸ್ತಿ ಟೈಮ್ ಹಿಡಿತಾವು. ಟೈಮ್ ಹಿಡಿಯೋದಿರಲಿ, ಹುಡುಗರು ಕಿರಿಕಿರಿ ಮಾಡ್ತಾವೆ ಮಾಡ್ಬೇಕಂದ್ರೆ ಬಿಡಂಗಿಲ್ಲ ಅವ್ರು. ಅವು ಚೆಲ್ಲೋದು ಮಾಡೋದು ಮಾಡ್ತಾರೆ, ಬೀಡ್ಸವು ಸರಿ ಆಗಂಗಿಲ್ಲ. ಅವ್ರು ಮಕ್ಕೊಂಡಾಗ, ಅವರು ವಾಕಿಂಗ್ ಹೋದಾಗನೇ ಖಾಲಿ ಇದ್ದಾಗ ಕುಂತು ಚಂದಾಗಿ ಹಚ್ಬೇಕು ಅವಕ್ಕೆ. ಯಾಕಂದ್ರೆ ಸ್ವಲ್ಪ ಚಿಕ್ಕ ಚಿಕ್ಕ ಆದ್ರೆ ಚಂದ ಅನ್ಸಲ್ಲ ಅವು. ನೀಟಾಗಿ ಮಾಡ್ಬೇಕು ಅದನ್ನ ವರ್ಕ್. ನೋಡ್ರಿ, ಇನ್ನೂ ಎರಡು ಬ್ಲೌಸ್ ಇಲ್ಲಿ ಕಟ್ ಮಾಡಿಟ್ಟೀನಿ. ಅದನ್ನು ನಾಳೆ ಅಥವಾ ನಾಡ್ದು ಯಾವಾಗ ಟೈಮ್ ಸಿಕ್ತು ಅವಾಗ ಮಾಡ್ತೀನಿ. ನಮ್ಮ ಅಪ್ಪು ಬಂದು ನೋಡ್ರಿ ಸ್ಕೂಲಿಂದ. ಸ್ಕೂಲಿಂದ ಬಂದ್ಗಳೇನೆ ಡ್ಯಾನ್ಸ್ ಮಾಡ್ತಾನೆ. ರಾತ್ರಿ ಹೋಮ್ವರ್ಕ್ ಮಾಡಾಕತ್ತಾನ ನೋಡ್ರಿ. ಹೋಮ್ವರ್ಕ್ ಮಾಡೋದಂದ್ರೆ ಕುತ್ತಿಗೆ ಬರ್ತೈತೆ ಅಪ್ಪಗೆ. ಆಟ ಆಡು, ಟಿವಿ ನೋಡು ಅಂದ್ರೆ ಚಂತನ ಮಾಡ್ತಾನೆ. ಹೋಮ್ವರ್ಕ್ ಮಾಡು ಅಂದ್ರೆ ಇಟ್ಕೊಂಡು ಕುಂತಾನ ನೋಡ್ರಿ. ಇವತ್ತು ಜಾಸ್ತಿ ವಿಡಿಯೋ ಮಾಡೋಕ್ಕಾಗಿಲ್ಲ, ಇಷ್ಟೇ ಮಾಡೀನಿ ರೀ. ಮುಗಿಸ್ತೀನಿ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. Bye, thank you.